ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇತ್ತೀಚಿನ ದಿನಮಾನಗಳಲ್ಲಿ ರೋಗಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಇದಕ್ಕೆ ಕಾರಣ ನಾವು ತಿನ್ನುವ ಆಹಾರ ಪದಾರ್ಥ, ತಿಂಡಿ ತಿನಿಸುಗಳು. ನಾವು ತಿನ್ನುವ ಆಹಾರ ಪದಾರ್ಥಗಳು ಒಳ್ಳೆಯದಾಗಿದ್ದರೆ ಯಾವುದೇ ರೀತಿಯ ರೋಗಗಳು ಬರುವುದಿಲ್ಲ. ನಾವು ತಿನ್ನುವ ಆಹಾರ ಪದಾರ್ಥ ಒಳ್ಳೆಯದಾಗಿರದಿದ್ದರೆ ಅದರಿಂದ ಹಲವಾರು ರೋಗಗಳು ಹೆಚ್ಚಾಗುತ್ತಿವೆ. ಸ್ನೇಹಿತರೆ, ಇದೀಗ ಹೋಳಿಗೆಯಲ್ಲಿ ಸಹಿತ ಹಾನಿಕಾರಕ ಅಂಶ ಪತ್ತೆಯಾಗಿದೆ. ರೆಡಿಮೇಡ್ ಅಂಗಡಿಗಳಲ್ಲಿ ತಯಾರಿಸುವ ಹೋಳಿಗೆಯಲ್ಲಿ ಸಹಿತ ಹಾನಿಕಾರಕ ಅಂಶ ಪತ್ತೆಯಾಗಿದೆ. ಇದರಿಂದ ಕ್ಯಾನ್ಸರ್ ಕೂಡ ಬರಬಹುದು ಎಂಬ ಮಾಹಿತಿಯನ್ನು ಆಹಾರ ಇಲಾಖೆಯು ಇದೀಗ ಒದಗಿಸಿಕೊಟ್ಟಿದೆ. ಅದು ಹೇಗೆಂದರೆ ಸ್ನೇಹಿತರೆ, ಹೋಳಿಗೆಯನ್ನು ತಯಾರಿಸುವಾಗ ಅದನ್ನು ತಯಾರಿಸಿ ಅದರ ಮೇಲೆ ಪ್ಲಾಸ್ಟಿಕ್ನಿಂದ ಮುಚ್ಚಿಡುತ್ತಾರೆ. ಹೋಳಿಗೆ ಬಿಸಿ ಇದ್ದ ಕಾರಣ ಪ್ಲಾಸ್ಟಿಕ್ನಲ್ಲಿರುವ ಎಲ್ಲ ಅಂಶವನ್ನು ಹೋಳಿಗೆ ಹೀರಿಕೊಳ್ಳುತ್ತದೆ. ಇದರಿಂದಾಗಿ ಹೋಳಿಗೆಯನ್ನು ತಿನ್ನುವವರಿಗೆ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿದೆ. ಆದ್ದರಿಂದ ಆಹಾರ ಇಲಾಖೆಯು ಪ್ರತಿಯೊಂದು ರೆಡಿಮೇಡ್ ಅಂಗಡಿಗಳ ಮೇಲೆ ದಾಳಿ ನಡೆಸುತ್ತಿದೆ. ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲಿನ ಗುಣಮಟ್ಟವನ್ನು ಕೂಡ ಚೆಕ್ ಮಾಡಲಾಗುತ್ತಿದೆ. ಆಹಾರ ಪದಾರ್ಥದಲ್ಲಿನ ಗುಣಮಟ್ಟ ಒಳ್ಳೆಯದಾಗಿದ್ದರೆ ಮಾತ್ರ ಆ ಆಹಾರ ಪದಾರ್ಥಗಳನ್ನು ತಿನ್ನುವಂತೆ ಆದೇಶವನ್ನು ಹೊರಡಿಸಲಾಗುತ್ತಿದೆ. ಒಂದು ವೇಳೆ ಆಹಾರ ಪದಾರ್ಥದಲ್ಲಿನ ಗುಣಮಟ್ಟ ಒಳ್ಳೆಯದಾಗಿರದಿದ್ದರೆ ಅದನ್ನು ಬ್ಯಾನ್ ಮಾಡುವಂತೆ ಹೇಳುತ್ತದೆ. ಇಡ್ಲಿ, ಕಲ್ಲಂಗಡಿ, ಈಗ ಹೋಳಿಗೆಯಲ್ಲಿನ ಗುಣಮಟ್ಟವನ್ನು ಕೂಡ ಚೆಕ್ ಮಾಡಲಾಗುತ್ತಿದೆ. ಆದ್ದರಿಂದ ಸ್ನೇಹಿತರೆ, ಹೋಳಿಗೆಯನ್ನು ತಯಾರಿಸುವಾಗ ರೆಡಿಮೇಡ್ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸಬೇಡಿ ಎಂಬ ಕಟ್ಟುನಿಟ್ಟಿನ ಆದೇಶವನ್ನು ಆಹಾರ ಇಲಾಖೆಯು ಹೊರಡಿಸಿದೆ. ಇದನ್ನು ಮೀರಿ ಯಾರಾದರೂ ಹೋಳಿಗೆಯನ್ನು ತಯಾರಿಸುವಾಗ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಿದರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಆಹಾರ ಇಲಾಖೆಯು ಮಾಹಿತಿ ನೀಡಿದೆ. ಸ್ನೇಹಿತರೆ, ಆರೋಗ್ಯ ಇಲಾಖೆಯವರು ಏನೇ ಮಾಡಿದರೂ ನಮ್ಮ ಆರೋಗ್ಯವನ್ನು ಕಾಪಾಡುವ ಸಲುವಾಗಿ ಅವರು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿರುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು Prashant Media Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.